ಹಲೋ ಸ್ನೇಹಿತರೆ, Sagar Media ಚಾನಲ್ಗೆ ಮರಳಿ ಸ್ವಾಗತ. ಏನಿದು ಡಬಲ್ ಪಿಂಚಣಿ ಹಣ? ಪಿಂಚಣಿ ಹಣ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳಲ್ಲಿ ಯಾವಾಗ ಬರುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಈಗ ಇಂದಿರಾ ಗಾಂಧಿ ವೃದ್ಧಾಪ್ಯ ಯೋಜನೆಯನ್ನು ಹಣ ಪಡಿತಾ ಇರ್ಬೋದು, ಇಲ್ಲ ಸಂಧ್ಯಾ ಸುರಕ್ಷಾ ಯೋಜನೆ ಹಣ ಪಡಿತಾ ಇರ್ಬೋದು, ಇಲ್ಲ ಅಂಗವಿಕಲರ ಪಿಂಚಣಿ ಹಣ ಪಡಿತಾ ಇರ್ಬೋದು, ವಿಧವಾ ವೇತನ ಹಣ ಪಡೆಯೋರಿಗೆ ಈ ಯೋಜನೆಯು ಯಾರ್ಯಾರಿಗೆ ಗುಡ್ ನ್ಯೂಸ್ ಅಂತ ಹೇಳ್ತೀನಿ ಬನ್ನಿ. ಸಂಪೂರ್ಣವಾಗಿ ಈ ವಿಡಿಯೋ ನೋಡಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಯಾರ್ಯಾರು ಈ ಚಾನಲ್ ನೋಡ್ತಾ ಇದ್ದೀರಾ ಅವರು ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಕಾಣುವ ಬೆಲ್ ಬಟನನ್ನು ಆಲ್ ಎಂದು ಸೆಟ್ ಮಾಡ್ಕೊಳ್ಳಿ. ಮತ್ತು ಹೊಸ ಹೊಸ ಅಪ್ಡೇಟ್ಗಳು ನಿಮಗೆ ನೋಡಲು ಸಿಗ್ತಾ ಹೋಗುತ್ತೆ. ಈಗ ಮಾಹಿತಿಯಲ್ಲಿ ಮುಂದುವರೋಣ. ಅಂದರೆ ಈಗ ಈ ಡಬಲ್ ಪಿಂಚಣಿ ಹಣ ಯಾರಿಗೆ ಸಿಗ್ತಾ ಇದೆ ಅಂತ ಕೇಳೋದಾದರೆ, ಇದು ವಿಧವಾ ವೇತನ ಏಳು ರಾಜ್ಯಗಳಲ್ಲಿ ಈಗ ಚಾಲ್ತಿಯಲ್ಲಿದೆ. ಅಂದರೆ ಪಿಂಚಣಿ ಹೆಚ್ಚಳ ಮಾಡಿದ್ದಾರೆ, ಅದರಲ್ಲಿ ಕರ್ನಾಟಕ ಕೂಡ ಒಂದು. ಅಂದರೆ ವಿಧವಾ ವೇತನ ಮೊದಲು ಎಂಟು ನೂರು ಬರ್ತಾ ಇತ್ತು, ಈಗ ಹೆಚ್ಚಳ ಮಾಡಿದ್ದಾರೆ ಎಂದು ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾಹಿತಿ ಬರ್ತಾ ಇದೆ. ಅದರಲ್ಲಿ ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳಲ್ಲಿ ಎಷ್ಟು ಪಿಂಚಣಿ ಹೆಚ್ಚಾಗುತ್ತೆ ಅಂತ ಮಾಹಿತಿ ಕೊಡ್ತೀನಿ. ಈಗ ಸಹ ವಿಧವಾ ವೇತನ ಹೆಚ್ಚಿಗೆ ಬರ್ತಾ ಇದೆ ಅಂತ ತುಂಬ ಜನ ಹೇಳ್ತಾ ಇದ್ದಾರೆ. ಇದು ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಪ್ರತಿ ತಿಂಗಳು ಇನ್ನು ಮುಂದೆ ಡಬಲ್ ಪಿಂಚಣಿ ಹಣವನ್ನು ಬಿಡುಗಡೆ ಮಾಡುವ ಸಾಧ್ಯತೆ ಇದೆ. ಈ ಪಿಂಚಣಿ ಹಣ ಯಾರಿಗೆಲ್ಲ ಡಬಲ್ ಆಗಿದೆ ಅಂತ ನೋಡೋದಾದರೆ, ಇಲ್ಲಿ ಎಲ್ಲರಿಗೂ ಈ ಪಿಂಚಣಿ ಹಣ ಡಬಲ್ ಆಗಿಲ್ಲ. ವಿಧವಾ ವೇತನ ಪಡೆಯೋರಿಗೆ ಮಾತ್ರ ಈ ಪಿಂಚಣಿ ಹಣ ಡಬಲ್ ಆಗಿದೆ ಅಂತ ಹೇಳ್ಬೋದು. ಎಲ್ಲರೂ ಕೇಳ್ತಾ ಇದ್ರು, ಈ ಹಣ ಎಲ್ಲರಿಗೂ ಡಬಲ್ ಆಗುತ್ತಾ ಅಂತ ಕೇಳ್ತಾ ಇದ್ರು. ಇವಾಗ ಬಜೆಟ್ ಮಂಡನೆ ಮಾಡಿದ ಮೇಲೆ ಹೆಚ್ಚಿಗೆ ಮಾಡ್ತಾರೆ ಅಂತ ಜನರು ಬಹಳಷ್ಟು ನಮ್ ಬಹಳಷ್ಟು ನಂಬಿಕೆಯನ್ನು ಇಟ್ಟಿದ್ದರು. ಯಾವುದೇ ರೀತಿ ಪಿಂಚಣಿ ಹಣ ಡಬಲ್ ಮಾಡಿಲ್ಲ. ಸೊ ಸಂಧ್ಯಾ ಸುರಕ್ಷಾ ಯೋಜನೆ ಅಡಿಯಲ್ಲಿ ಹಣ ಪಡಿತಾ ಇರೋರಿಗೆ ಅಥವಾ ಇಂದಿರಾ ಗಾಂಧಿ ವೃದ್ಧಾಪ್ಯ ಯೋಜನೆ ಯೋಜನೆಯನ್ನು ಯೋಜನೆಯಿಂದ ಹಣ ಪಡಿತಾ ಇರೋರಿಗೆ ಮತ್ತು ಅಂಗವಿಕಲರಿಗೆ ಇವರು ಯಾರಿಗೂ ಪಿಂಚಣಿ ಹಣವನ್ನು ಹೆಚ್ಚು ಮಾಡಿಲ್ಲ. ಸೊ ಈ ಫಲಾನುಭವಿಗಳಿಗೆ ಯಾವ ರೀತಿಯೆಲ್ಲ ಮೊದಲು ಪಿಂಚಣಿ ಬರ್ತಾ ಇತ್ತೋ ಅದೇ ರೀತಿಯಲ್ಲಿ ಪಿಂಚಣಿ ಬರ್ ಮುಂದೆ ಸಹ ಬರ್ತಾ ಇರುತ್ತೆ. ಇವರಿಗೆಲ್ಲ ಯಾವುದೇ ರೀತಿಯಾಗಿ ಪಿಂಚಣಿಯನ್ನು ಹೆಚ್ಚಿಗೆ ಮಾಡಿಲ್ಲ.
ನಿಮಗೆ ಈಗ ಪಿಂಚಣಿ ಬಂದಿಲ್ಲ ಅಂತ ಅಂದರೆ ಇದೇ ತಿಂಗಳ ಕೊನೆಯಲ್ಲಿ ಅಥವಾ ಏಪ್ರಿಲ್ ತಿಂಗಳ ಮೊದಲ ವಾರದಲ್ಲಿ ನಿಮಗೆ ಪಿಂಚಣಿ ಸಿಗಬಹುದು. ಈಗ ಇರುವಂಥ ಅಪ್ಡೇಟ್ನ ತಿಳಿಸಿಕೊಟ್ಟಿದ್ದೀನಿ. ಮತ್ತೆ ಏನಾದರೂ ಅಪ್ಡೇಟ್ ಬಂದರೆ, ಪಿಂಚಣಿ ಯೋಜನೆ ಬಗ್ಗೆ ಮಾಹಿತಿ ಬೇಕಾದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಆ ನಿಮ್ಮ ಒಂದು ಕಮೆಂಟಿಗೆ ನಾವು ಉತ್ತರ ಕೊಡಲು ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ, ಪ್ರಾರಂಭದಿಂದ ಇಲ್ಲಿಯವರೆಗೂ ವಿಡಿಯೋನ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಸ್ನೇಹಿತರೆ, ಮತ್ತೆ ಮತ್ತೆ ಇದೇ ತರಹದ ವಿಡಿಯೋಗಳು ಮಾಡ್ತಾ ಇರ್ತೀನಿ. ಭೇಟಿ ಆಗ್ತಿರೋಣ. ಅಲ್ಲಿವರೆಗೂ ನಮಸ್ಕಾರ.